Hi hello, welcome back to our channel. Amruthadhare ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಭೂಮಿಕಾ ಭಯದಿಂದ ಜೋರಾಗಿ ಕಿರ್ಚ್ಕೊಳ್ತಾಳೆ. ಇತ್ತ ಗೌತಮ್, ಭೂಮಿಕಾ ಅವರೇ, ಭೂಮಿಕಾ ಅವರೇ, ಏನಾಯಿತು ಅಂತ ಕೇಳ್ತಾನೆ. ಆಗ ಭೂಮಿಕಾ ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಗೌತಮ್, ಏನೋ ಕೆಟ್ಟ ಕನಸು ಬಿದ್ದಿದೆ ಅನಿಸುತ್ತೆ, ಏನಾಯಿತು ಹೇಳಿ ಅಂತ ಕೇಳಿದಾಗ, ಹ್ಞೂ ಗೌತಮ್ ಅವರೇ ಅಂತ ಹೇಳ್ತಾಳೆ. ನಂತರ ಗೌತಮ್, ನೋಡಿ ಭೂಮಿಕಾ ಅವರೇ, ಏನಾದರೂ ಆಗಿದ್ರೆ ಮಾತ್ರ ಈ ರೀತಿಯಾದಂತಹ ಕೆಟ್ಟ ಕನಸು ಬೀಳೋದು, ಏನಾಯಿತು ಹೇಳಿ ಅಂದಾಗ, ಇಲ್ಲ ಗೌತಮ್ ಅವರೇ ಏನು ಅಂತ ಹೇಳಿದಾಗ, ನೀವು ನಾನು ಟೆನ್ಷನ್ ಮಾಡ್ಕೊಳ್ತೀನಿ ಅಂತ ಏನೂ ಹೇಳಲ್ಲ, ನಾನೇನು ವರಿ ಮಾಡ್ಕೊಳ್ಳಲ್ಲ, ನೀವು ಹೇಳಿ ಅಂದಾಗ, ಅದು ಗೌತಮ್ ಅವರೇ ಅಂತ ಅಂತಾಳೆ. ಆಗ ಏನಾಯಿತು ಹೇಳಿ ಅಂತ ಮತ್ತೆ ಗೌತಮ್ ಕೇಳಿದಾಗ, ಅದು ಗೌತಮ್ ಅವರೇ, ಅತ್ತೆ ಕೊಟ್ಟಿದ್ರಲ್ಲ ಸರ, ಅದರಲ್ಲಿ ಸಣ್ಣದಾದಂತಹ ಮೈಕ್ ಇತ್ತು ಅಂತ ಹೇಳ್ತಾಳೆ. ಆಗ ಗೌತಮ್ ಶಾಕ್ ಆಗಿ, ಏನು ಹೇಳ್ತಾ ಇದ್ದೀರಾ ಭೂಮಿಕಾ ಅವರೇ, ಸರದಲ್ಲಿ ಮೈಕಾ ಅಂತ ಕೇಳ್ತಾನೆ. ಆಗ ಭೂಮಿಕಾ, ಹೌದು ಗೌತಮ್ ಅವರೇ, ನನಗೂ ಕೂಡ ತುಂಬಾ ಶಾಕ್ ಆಯಿತು ಅಂತ ಹೇಳ್ತಾರೆ. ನನಗಿದು ನಂಬೋಕ್ಕೆ ಆಗ್ತಾ ಇಲ್ವಲ್ಲ ಅಂತ ಅಂದಾಗ, ಇಲ್ಲ ಅತ್ತೆ ಕೊಟ್ಟ ಸರದಲ್ಲಿ ಮೈಕ್ ಇತ್ತು, ಬೇಕಿದ್ರೆ ನಿಮಗೆ ಈಗ ತೋರಿಸ್ತೀನಿ ಅಂತ ಹೇಳ್ತಾಳೆ. ಹೌದಾ, ನೀವಿಷ್ಟು ಹೇಳ್ತಿದ್ದೀರಾ ಅಂದರೆ ಅದು ನಿಜಾನೇ ಭೂಮಿಕಾ ಅವರೇ, ಯಾರು ಇಟ್ಟಿರ್ಬೋದು ಇದನ್ನೆಲ್ಲ, ಯಾರೋ ಗೊತ್ತಿರೋರೇ ಇದು ಈ ಕೆಲಸನೆಲ್ಲ ಮಾಡ್ತಾ ಇದ್ದಾರೆ ಅಂತ ಇತ್ತ ಗೌತಮ್ ಭೂಮಿಕಾಗೆ ಹೇಳ್ತಾನೆ. ನಂತರ ಹೌದು ಗೌತಮ್ ಅವರೇ, ಯಾರೋ ಗೊತ್ತಿರೋರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಭೂಮಿಕಾ ಕೂಡ ಹೇಳ್ತಾಳೆ. ಇತ್ತ ಗೌತಮ್, ಹೌದು ಭೂಮಿಕಾ ಅವರೇ, ನೋಡಿ ಇಂಥದ್ದೆಲ್ಲ ಏನಾದರೂ ಆದರೆ ಮೊದಲು ಬಂದು ನೀವು ನನಗೆ ತಿಳಿಸ್ಬೇಕು, ನಾನು ಟೆನ್ಷನ್ ಮಾಡ್ಕೊಳ್ತೀನಿ ಅಂತ ಹೇಳಿ ಈ ಥರದ ವಿಷಯನೆಲ್ಲ ನೀವು ಮುಚ್ಚಿಡಬಾರ್ದು ಅಂತ ಹೇಳ್ತಾರೆ. ಸರಿ ಈಗ ಮಲ್ಗಿ ಅಂತ ಹೇಳಿ ಇಬ್ಬರು ಮಲ್ಕೊಳ್ತಾರೆ. ನಂತರ ಈ ಕಡೆ ಜೈದೇವ್ ಮತ್ತು ದಿಯಾ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೋಡಿ ಜೈ, ನನಗೆ ನಿಮ್ಮನ್ನು ಬಿಟ್ಟು ಇರೋದಕ್ಕಾಗ್ತಾಯಿಲ್ಲ, ನನಗೆ ನಾನು ಹುಚ್ಚಿ ಆಗಿ ಹೋಗ್ಬಿಡ್ತೀನಿ, ದಯವಿಟ್ಟು ನನ್ನನ್ನು ಮದುವೆ ಆಗಿ ಪ್ಲೀಸ್ ಪ್ಲೀಸ್ ಅಂತ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ಜೈ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕು, ಸುಮ್ಮನೆ ಇರು ಬೇಬಿ ಅಂತ ಹೇಳಿ ಜೈ ಸಮಾಧಾನ ಮಾಡ್ತಾ ಇರ್ತಾನೆ. ಆದರೆ ಜೈದೇವ್ ಎಷ್ಟೇ ಸಮಾಧಾನ ಮಾಡಿದ್ರೂ ದಿಯಾ ಸಮಾಧಾನ ಆಗದೆ ಹುಚ್ಚಿ ಥರ ಕಿರ್ಚಾಡಿಕೊಂಡು, ನೋಡಿ ಜೈ, ನೀವೇನಾದರೂ ಮದುವೆ ಆಗಲಿಲ್ಲ ಅಂತ ಅಂದರೆ ನಾನು ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಇತ್ತ ದಿಯಾ ಜೈದೇವ್ಗೆ ಹೇಳ್ತಾಳೆ. ಜೈದೇವ್ಗೆ, ಏನು ಮಾತಾಡ್ತಾ ಇದೀಯ ನೀನು, ತೆಗೆದು ಕಪಾಳ ಕೊಡೋದ್ಬಿಡ್ತೀನಿ ಅಂತ ಹೇಳ್ತಾನೆ. ಹೌದು ಜೈ, ನೀನಿಲ್ಲದೆ ನಾನು ಹುಚ್ಚ ಆಗ್ಬಿಡ್ತೀನಿ, ಹುಚ್ಚಿ ಆಗ್ಬಿಡ್ತೀನಿ ಅಂತ ಇತ್ತ ದಿಯಾ ಹೇಳೋದನ್ನು ಕೇಳಿ ದಿಯಾ ಬಲವಂತಕ್ಕೋಸ್ಕರ ದಿಯಾನ ಮದುವೆ ಆಗೋದಕ್ಕೆ ಜೈದೇವ್ ಒಪ್ಕೊಂಡೇ ಬಿಡ್ತಾನೆ. ಈ ಕಡೆ ಬೆಳಗ್ಗೆ ಆದಾಗ ಬೆಳಗ್ಗೆ ಭೂಮಿಕಾ ಏನನ್ನೋ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಆಗ ಅದನ್ನು ಮಲ್ಲಿ ನೋಡ್ತಾಳೆ. ಮಲ್ಲಿ ನೋಡಿಬಿಟ್ಟು, ಅಕ್ಕಾರ ಯಾಕೆ ಇಷ್ಟೊಂದು ಸಪ್ಪಗೆ ಕೂತಿದ್ದೀರಾ ಅಂತ ಕೇಳಿದಾಗ ಭೂಮಿಕಾ, ಯಾಕೋ ಗೊತ್ತಿಲ್ಲ ಮಲ್ಲಿ, ಏನೋ ಒಂಥರ ಚಿಂತೆ ನನಗೆ, ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ ಅಂತ ಇತ್ತ ಭೂಮಿಕಾ ಮಲ್ಲಿಗೆ ಹೇಳ್ತಾಳೆ. ಆಗ ಮಲ್ಲಿ, ನನ್ನ ಹತ್ರ ಒಂದು ಐಡಿಯಾ ಇದೆ, ಮಾಡೋಣ ಅಂತ ಅಂದಾಗ, ಏನು ಮಲ್ಲಿ ಅಂದಾಗ, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾಳೆ. ಆಗ ಭೂಮಿಕಾ ಕೂಡ ಸರಿ ನಡಿ ಅಂತ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಈ ಕಡೆ ಜಯದೇವ್ ಮತ್ತು ದಿಯಾ ಮದುವೆಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ನಂತರ ಭೂಮಿಕಾ ಮತ್ತು ಮಲ್ಲಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದು ಇತ್ತ ಪ್ರಸಾದವನ್ನು ತಿಂತಾ ಇರ್ತಾರೆ. ಜಯದೇವ್ ಮತ್ತು ದಿಯಾ ಇಬ್ಬರು ಕೂಡ ಮದುವೆ ಆಗಲಿಕ್ಕೆ ಕೂತಿದ್ದಾಗ ಅವರ ಹಿಂದೆಯೇ ಭೂಮಿಕಾ ಮತ್ತು ಮಲ್ಲಿ ಕೂತಿರ್ತಾರೆ. ಈ ಕಡೆ ಜಯದೇವ್, ನೋಡು ಬೇಗ ಬೇಗ ಮಾಡಿಸು ಬೇಬಿ ಪೂಜೆ ಎಲ್ಲ ಅಂದಾಗ, ಅಯ್ಯೋ ಸ್ವಲ್ಪ ಇರಿ, ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಆಗಬೇಕು ಅಲ್ವಾ, ನೀವ್ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ ಅಂದಾಗ, ನೋಡು ಬೇಬಿ ನೀನು ಒಂದೊಂದು ನಿಮಿಷ ಅಂತ ಅಂದ್ರೂ ನನಗೆ ಅದು ಒಂದೊಂದು ಗಂಟೆ ಒಂದೊಂದು ದಿನ ಅಂತ ಅನ್ನಿಸ್ತಾಯಿದೆ, ನಾವು ಬೇಗ ಮದುವೆ ಆದಷ್ಟು ಒಳ್ಳೆಯದು ಅಂತ ಈ ಕಡೆ ಜಯದೇವ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿ ಮಲ್ಲಿ, ಅಕ್ಕಾರ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಅಲ್ವಾ, ದೇವರ ದರ್ಶನ ಮಾಡ್ಕೊಂಡು ಈ ಕಡೆ ಎಲ್ಲ ಪ್ರದಕ್ಷಿಣೆ ಹಾಕೊಂಬರೋಣ ಅಂದಾಗ, ಯಾಕೋ ಮಲ್ಲಿ ನನಗೆ ತುಂಬ ಸುಸ್ತು, ನೀನು ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬಾ ಅಂತ ಹೇಳ್ತಾಳೆ. ನಂತರ ಹ್ಞೂ ಸರಿ ಅಕ್ಕಾರ ಆಯಿತು, ನೀವು ಎಲ್ಲೂ ಹೋಗಬೇಡಿ, ಇಲ್ಲೇ ಕೂತಿರಿ ನಾನು ಬರೋವರೆಗೂ, ನಾನು ಆ ಕಡೆಯಿಂದ ಪ್ರದಕ್ಷಿಣೆ ಹಾಕ್ಕೊಂಡು ಈ ಕಡೆ ಬರ್ತೀನಿ, ಆಮೇಲೆ ಇಬ್ಬರೂ ಮನೆಗೆ ಹೋಗ್ಬಿಡೋಣ ಅಂತ ಈ ಕಡೆ ಮಲ್ಲಿ ಹೇಳ್ತಾಳೆ. ಆಗ ಭೂಮಿಕಾ, ಸರಿ ಮಲ್ಲಿ ಆಯಿತು, ಯಾಕೋ ಸುಸ್ತು, ಸ್ವಲ್ಪ ನಾನು ರಿಲ್ಯಾಕ್ಸ್ ಆಗ್ತೀನಿ, ನೀನು ಅಷ್ಟರಲ್ಲಿ ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕ್ಕೊಂಡು ಬಾ ಅಂತ ಹೇಳ್ತಾಳೆ. ಆಗ ಸರಿ ಅಕ್ಕಾರ ಅಂದ್ಬಿಟ್ಟು ಈ ಕಡೆ ಮಲ್ಲಿ ಬರ್ತಾ ಇರ್ತಾಳೆ. ಈ ಕಡೆ ಜಯದೇವ್ ಮತ್ತು ದಿಯಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೋಡು ಬೇಬಿ ಬೇಗ ಬೇಗ ಪೂಜೆ ಮಾಡಿಸು ಅಂತ ಅರ್ಜೆಂಟ್ ಮಾಡ್ತಾ ಇರ್ತಾನೆ. ಜೈ, ನೀವು ಈ ರೀತಿ ಅರ್ಜೆಂಟ್ ಮಾಡಿದ್ರೆ ಅದು ಮದುವೆ ಆಗುತ್ತಾ? ಬೇಡ ಸುಮ್ಮನೆ ಇರಿ, ನಿಧಾನವಾಗಿ ಮದುವೆ ಆಗಬೇಕು ಶಾಸ್ತ್ರ ಸಂಪ್ರದಾಯದ ಪ್ರಕಾರ, ನಿಮಗೆ ಗೊತ್ತಿಲ್ವಾ ಅಂದಾಗ, ಇದೇ ಆಯಿತು, ಬೇಗ ಯಾರಾದರೂ ಬಂದುಬಿಟ್ರೆ ಅನ್ನೋ ಭಯ. ಜೈ, ಇಲ್ಲಿ ಯಾರು ಬರಲ್ಲ, ಆರಾಮಾಗಿರಿ ಅಂತ ದಿಯಾ ಹೇಳ್ತಾಳೆ. ನಂತರ ಈ ಕಡೆ ಮಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಬರಬೇಕಾದ್ರೆ ದಿಯಾ ಮತ್ತು ಜಯದೇವ್ ಕೂತಿರೋದನ್ನು ನೋಡಿಬಿಡ್ತಾಳೆ. ದಿಯಾ ಮತ್ತು ಜಯದೇವ್ ಕೂತಿರೋದನ್ನು ನೋಡಿ ತುಂಬಾ ಶಾಕಾಗಿ, ಅಯ್ಯೋ ಇದೇನಿದು, ಇವರಿಬ್ಬರು ಮದುವೆ ಆಗೋದಕ್ಕೆ ಬಂದಿದ್ದಾರಲ್ಲ ಅಂತ ತುಂಬಾ ಆಶ್ಚರ್ಯದಿಂದ ಜಯದೇವ್ ಮತ್ತು ದಿಯಾನ ನೋಡ್ತಾ ಇರ್ತಾಳೆ. ನಂತರ ಜಯದೇವ್ ಮತ್ತು ದಿಯಾ ಇಬ್ಬರು ಮದುವೆ ಆಗ್ತಿರೋ ವಿಷಯನ ಭೂಮಿಕಾ ಅಕ್ಕಂಗೆ ಹೇಳ್ಬಿಡ್ಬೇಕು ಅಂತ ಈ ಕಡೆ ಬರ್ತಾ ಇರ್ತಾಳೆ. ಆಗ ಅಯ್ಯೋ ಭೂಮಿಕಾ ಅಕ್ಕ ಬೇರೆ ಪ್ರೆಗ್ನೆಂಟು, ಈಗ ಆ ವಿಷಯನ ಅವರಿಗೆ ಹೇಳಿದ್ರೆ ಅವರು ಅರಗಿಸ್ಕೊಳ್ತಾರ, ಈಗ ನಾನು ಏನು ಮಾಡ್ಲಪ್ಪ ದೇವರೇ, ನನಗೆ ಯಾಕಪ್ಪ ಈ ರೀತಿಯಾಗಿ ಶಿಕ್ಷೆ ಕೊಡ್ತಾ ಇದೀಯ ನೀನು, ನಾನು ಇವತ್ತೇ ದೇವಸ್ಥಾನಕ್ಕೆ ಬರಬೇಕಿತ್ತ ಅಂತ ಇತ್ತ ಮಲ್ಲಿ ಯೋಚನೆಯನ್ನು ಮಾಡ್ತಿರ್ತಾಳೆ. ನಂತರ ಓಡಿ ಬಂದು ಭೂಮಿಕಾಗೆ ಅಕ್ಕಾರ ಅಕ್ಕಾರ ಅಂತ ಹೇಳ್ತಾಳೆ. ಏನಾಯಿತು ಮಲ್ಲಿ, ಇಷ್ಟೊಂದು ಭಯ ಪಟ್ಕೊಂಡಿದ್ಯಲ್ಲ ಅಂದಾಗ ಭೂಮಿಕಾ ಎದುರಿಗೆ ಕೂತಿದ್ದಂತಹ ಜಯದೇವ್ ಮತ್ತು ದಿಯಾನ ತೋರಿಸ್ತಾಳೆ. ಅಕ್ಕಾರ ಅಲ್ಲಿ ನೋಡಿ ಮದುವೆ ಆಯ್ತೈತೆ ಅಂತ. ಓ ಯಾರೋ ಹೊಸ ಜೋಡಿ ಮದುವೆ ಆಗ್ತಿದ್ದಾರೆ, ಯಾರು ನೋಡೋಣ ಬಾ, ಹೊಸ ಜೋಡಿ ಚೆನ್ನಾಗಿದೆ ಅನಿಸುತ್ತೆ ಅಂತ ಭೂಮಿಕಾ ಹೇಳ್ತಾಳೆ. ಅಕ್ಕಾರ ಇಲ್ಲೇ ಕೂತಿರಿ ಅಂತ ಹೇಳ್ತಾಳೆ. ಆಗ ಯಾಕೆ ಮಲ್ಲಿ ಬಾ ನೋಡ್ಕೊಂಡು ಬರೋಣ, ಯಾರೋ ಪೂಜೆ ಮಾಡಿಸಿ ಮದುವೆ ಆಗಬೇಕು ಅಂತ ಇದ್ದಾರೆ, ಯಾರೋ ನವದಂಪತಿಗಳು ಅಂತ ಅನಿಸುತ್ತೆ, ಬಾ ಮಲ್ಲಿ ನೋಡೋಣ ಅಂತ ಇತ್ತ ಭೂಮಿಕಾ ಹೇಳ್ತಾಳೆ. ಆಗ ಮಲ್ಲಿ ಅಕ್ಕಾರ ಅದು ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನಾಯಿತು ಹೇಳು ಮಲ್ಲಿ ಅಂತ ಅಂದಾಗ ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಮಲ್ಲಿ ಅಕ್ಕಾರ ಅಲ್ಲಿ ಕೂತಿರೋದು ಬೇರೆ ಯಾರು ಅಲ್ಲ ಅಂದಾಗ ಮತ್ತೆ ಯಾರು ಅಂತ ಕೇಳ್ತಾಳೆ. ಆಗ ಅದು ಅದು ಅನ್ನೋಷ್ಟರಲ್ಲಿ ಯಾರು ನೋಡೋಣ ಬಾ ಅಂತ ಈ ಕಡೆ ಮಲ್ಲಿನ ಕರ್ಕೊಂಡು ಬರ್ತಾ ಇರ್ತಾಳೆ. ನಂತರ ಜಯದೇವ್, ಏಯ್ ಬೇಬಿ ಎಷ್ಟೊತ್ತು, ಬೇಗ ಕೊಡು ತಾಳಿ ಕಟ್ಬಿಡ್ತೀನಿ ಅಂದಾಗ ಇರೇ ಜೈ ಅಂತ ಈ ಕಡೆ ದಿಯಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಪುರೋಹಿತರು ಬರ್ತಾರೆ. ಈ ಕಡೆ ಮಲ್ಲಿ ಬೇಡ ಅಕ್ಕಾರ ಅಂದರೂ ಕೂಡ ಭೂಮಿಕಾ ಬಾ ಅದೇನಾಯಿತು ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಈ ಕಡೆ ಮಲ್ಲಿನ ಕರ್ಕೊಂಡು ಬಂದೇ ಬಿಡ್ತಾಳೆ. ಮಲ್ಲಿನ ಕರ್ಕೊಂಡು ಬಂದಾಗ ಅಲ್ಲಿ ಭೂಮಿಕಾಗೆ ಒಂದು ಶಾಕ್ ಕಾಯ್ದಿರುತ್ತೆ. ಜಯದೇವ್ ಮತ್ತು ದಿಯಾ ಮದುವೆ ಆಗ್ತಿರೋದು ಭೂಮಿಕಾಗೆ ಗೊತ್ತಾಗೇ ಬಿಡುತ್ತೆ. ಭೂಮಿಕಾ ಶಾಕಿಂದ ಏನು ನಡೀತಿದೆ ಮಲ್ಲಿ ಇಲ್ಲಿ, ಅಲ್ಲಿ ನೋಡು ಜಯದೇವ್ ಅವರು ಅಂತ ಈ ಕಡೆ ಮಲ್ಲಿಗೆ ತೋರಿಸ್ತಾಳೆ. ಆಗ ಮಲ್ಲಿ ಅಳ್ತಾ ಇರ್ತಾಳೆ, ಅಕ್ಕಾರ ನಾನೀಗ ಏನು ಮಾಡಲಿ ಅಂತ ಅಳ್ಬೇಕಾದ್ರೆ ನೀನೇನು ಮಾಡಬೇಡ ನಾನು ಮಾಡ್ತೀನಿ ಬಾ ಅಂತ ಹೇಳಿ ಇತ್ತ ಜಯದೇವ್ ಮತ್ತು ದಿಯಾ ಇರೋ ಕಡೆ ಭೂಮಿಕಾ ಬಂದೇ ಬಿಡ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.